Hi guys, welcome to Sukanya vlogs. ನೋಡಿ, ಇವತ್ತೊಂದು ಕಟ್ ವರ್ಕ್ ಬ್ಲೌಸ್ ತೋರಿಸ್ತಾ ಇದ್ದೀನಿ, ಸ್ಲೀವ್ ಹೊಲಿಯೋದು. ನಾವು ಇದಕ್ಕೆ ಮುಂಚೆ ಯಾವಾಗೂ ಸಿಂಗಲ್ ಲೇಯರ್ ಹೊಲ್ಕೊತಾ ಇದ್ವಿ. ಇವಾಗ ಡಬಲ್ ಲೇಯರಲ್ಲಿ ಕಟ್ ವರ್ಕ್ ಬ್ಲೌಸ್ ಜೋಡಿಸ್ಕೊಳ್ಳೋದೆಲ್ಲ ಯಾವ ಥರ ಅಂತ ತೋರಿಸ್ತೀನಿ ಬನ್ನಿ. ಅದಕ್ಕೆ ಪೋಟ್ಲಿ ಬಟನ್ಸ್ ಹೇಳಿದ್ದಾರೆ, ಅದನ್ನು ಡಿಸೈನ್ ಯಾವ ಥರ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ಬನ್ನಿ. ನಾವು ಕಟ್ ವರ್ಕ್ನ ಕಟ್ ಮಾಡಿ ಐರನ್ ಮಾಡಿ ಉಲ್ಟಾ ಮಾಡ್ಕೊಂಡಿದ್ದೀನಿ ನೋಡಿ. ಡಬಲ್ ಲೇಯರ್ ಯಾವ ಥರ ಅಂದರೆ, ಇವಾಗ ಸ್ಲೀವ್ಸ್ ಈ ಥರ ಡಬಲ್ ಪಟ್ಟಿ ಮಾಡ್ಕೊಂಡಿದ್ದೀನಿ ನೋಡಿ. ಕೆಳಗಡೆ ಒಂದು ಪಟ್ಟಿ ಈ ಥರ, ಅದು 3 ಇಂಚ್ ತೊಗೊಂಡು ಕಟ್ ಮಾಡಿ ನಾವು ಲೈನಿಂಗ್ ಹಾಕಿ ಉಲ್ಟಾ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಸ್ಲೀವ್ ಅಷ್ಟು ನಾವೆಲ್ಲ ಟೇಪಲ್ಲಿ ಚೆಕ್ ಮಾಡ್ಕೋಬೇಕಾಗತ್ತೆ. ನಮಗೆ ಸ್ಲೀವ್ ಲೆಂತ್ ಎಲ್ಲ ಎಷ್ಟು ಬೇಕು ಅಂತ ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ. ಇವಾಗ ಇದಕ್ಕೆ ಪೋಟ್ಲಿ ಬಟನ್ಸು ಯಾವ ಥರ ಜೋಡಿಸೋದು ಅಂತ ತೋರಿಸ್ತೀನಿ ನೋಡಿ. ಅಂದರೆ cut work video already upload ಮಾಡಿದ್ದೀವಿ ನಾವು, ಅದಕ್ಕೆ ಫಾಸ್ಟಾಗಿ ಇದನ್ನು ತೋರಿಸ್ತಾ ಇದ್ದೀವಿ. ಇವಾಗ ಕಟ್ ವರ್ಕ್ ಅಂತೂ ಟ್ರೆಂಡಿಂಗಲ್ಲಿದೆ, ತುಂಬ ವೆರೈಟೀಸ್ ಮಾಡ್ಕೋಬೋದು ಅದರಲ್ಲೇ. ಇವಾಗ ನೋಡಿ, ಈ ಥರ ಪಿನ್ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಜೋಡಿಸ್ಕೊಳ್ಳೋಣ. ನೋಡಿ, ಪೋಟ್ಲಿ ಬಟನ್ಸು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಆ ಕಟ್ ವರ್ಕ್ ಹತ್ರ ಒಂದೊಂದು ಜೋಡಿಸ್ಕೋಬೇಕಾಗತ್ತೆ. ಸೈಡಲ್ಲಿ ಬಟ್ಟೆ ಎಲ್ಲ ಎಕ್ಸ್ಟ್ರಾ ಈಚೆ ಕಾಣ್ದಿರ ನೀಟಾಗಿ ನೋಡಿಕೊಂಡು ಜೋಡಿಸ್ಕೊಂಡು ಹೊಲ್ಕೋಬೇಕಾಗತ್ತೆ ನೋಡಿ. ಇದಂತೂ ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗ್ ಎಲ್ಲ. ನೋಡಿ, ಅದು ಬಟನ್ಸ್ ಎಲ್ಲ ಕಟ್ ವರ್ಕ್ ಬಂದಿರೋ ಹತ್ರ ಅದೇ ಶೇಪ್ಗೆ ಕೊಡಬೇಕು. ಈ ಪೋಟ್ಲಿ ಬಟನ್ಸ್ ಬಂದು ಒಂದು 7 ಇಡಿಸಿದೆ ಅಲ್ಲಿ, ನಮಗಷ್ಟು ಸಾಕು ಕಟ್ಟಲ್ಲಿ ಅಷ್ಟಷ್ಟು. ರೆಟ್ಟೆ ಸುತ್ತು ಬರುತ್ತೆ ಅದೇ.
ನೋಡಿ, ಈಸಿಯಾಗಿ ಹೊಲ್ಕೋಬೋದು. ನೋಡೋಕ್ಕೆ ಇದು ತುಂಬ ಕಷ್ಟ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯೋ. ನೀವು ಆಪೋಸಿಟ್ ಕಲರ್ ಇದ್ರೂ ಇಟ್ಕೋಬೋದು ಕೆಳಗಡೆ ಪಟ್ಟಿಗೆ. ಒಂದು ಲೇಯರ್ಗೆ ಒಂದು ಕಲರ್, ಮೇಲೆ ಒಂದು ಕಲರ್ ಹಾಕಿದ್ರೂ ಚೆನ್ನಾಗಿ ಕಾಣುತ್ತೆ. ನೋಡಿ ಹಿಂದೆ ನೋಡಿ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದಿದೆಯೋ. ಮುಂದೆನೂ ಅಷ್ಟೇ ನೀಟಾಗಿ ಬಂದಿದೆ. ಅದೇ ಥರ ಇನ್ನೊಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯೋ. ನೋಡಿ ಕಟ್ ವರ್ಕು ಅಷ್ಟೇ ಒಂದೇ ಸಮನಾಗಿ ಎಷ್ಟು ಚೆನ್ನಾಗಿ ಬಂದಿದೆಯೋ. ಇದ್ರ ಫುಲ್ ವಿಡಿಯೋ ಬಂದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ನೋಡಿ, ಎರಡು ರೆಟ್ಟೆದು ನೀಟಾಗಿ ಬಂದಿದೆ. ಇವಾಗ ಲೈನಿಂಗ್ ಜೋಡಿಸ್ಕೊಂಬಿಟ್ಟು ಸ್ಲೀವ್ ಜಾಯಿನ್ ಮಾಡೋಣ. ನೋಡಿ, ಸ್ಲೀವ್ ಜಾಯಿನ್ ಮಾಡಿದ್ದೀನಿ. ಸೈಡಲ್ಲಿ ಫಿಟ್ಟಿಂಗು ಮಾಡಿದ್ದೀವಿ ಅಲ್ವಾ, ನೋಡಿ ಯಾವ ಥರ ಕಾಣಿಸ್ತಾ ಇದೆಯಾ ಅಂತ. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.